ನಮಸ್ಕಾರ ಎಲ್ರಿಗೂ. ಇವತ್ತು ವಿವಾಹಕ್ಕಾಗಿ ಒಂದು ವ್ರತನ ತಿಳಿಸ್ತಾ ಇದ್ದೀನಿ. ಅಂದರೆ ಎಷ್ಟೋ ಜನಕ್ಕೆ ಮದುವೆಗಳೇ ಆಗ್ತಾಯಿಲ್ಲ. ಇತ್ತೀಚೆಗೆ ತುಂಬ ಜನನ ನೋಡ್ತಾ ಇದ್ದೀವಿ, ಹೆಣ್ಣು ಸಿಗಲ್ಲ, ಗಂಡು ಸಿಗಲ್ಲ. ಈಗ ಓದ್ಕೊಂಡಿರ್ತಾರೆ, ಅವ್ರಿಗೆ ತಕ್ಕಂತೆ ಗಂಡು ಸಿಗಲ್ಲ ಅಥವಾ ಹೆಣ್ಣು ಸಿಗಲ್ಲ. ಇದೇ ರೀತಿ ಎಷ್ಟೋ ಜನ, ಎಷ್ಟು ತುಂಬ ಅಂದರೆ ತುಂಬ ನನಗೆ ಕಾಲ್ ಮಾಡ್ತಾ ಇರ್ತಾರೆ, ಮೇಡಮ್ ನಮಗೆ ಮದುವೆ ಆಗಿಲ್ಲ, ಮೂವತ್ತು ವರ್ಷ ಆಯಿತು, ನಲ್ವತ್ತು ವರ್ಷ ಆಯಿತು, ಇನ್ನೂ ಮದುವೆ ಆಗಿಲ್ಲ. ಈ ಹೆಣ್ಣು ಗಂಡು ಮಕ್ಕಳಿಗೆ ಮುಂಚೆ ಮೂವತ್ತು ನಲ್ವತ್ತಾದರೂ ಮದುವೆ ಆಗಿಲ್ಲ ಅಂತ ಹೇಳ್ತಾಯಿದ್ರು, ಈಗ ಹೆಣ್ಮಕ್ಳಿಗೂ ಅದೇ ರೀತಿ ಹೇಳ್ತಾ ಇದ್ದಾರೆ. ಏನು ಮಾಡಿದ್ರು ಎಲ್ಲೂ ಹೋಗ್ತೀವಿ, ನೋಡ್ತೀವಿ, ಆದರೆ ಹೆಣ್ಣು ಸೆಟ್ ಆಗ್ತಾಯಿಲ್ಲ, ನಮಗೆ ಗಂಡು ಸೆಟ್ ಆಗ್ತಾಯಿಲ್ಲ, ಇದೇ ಥರ ಹೇಳ್ತಾ ಇರ್ತಾರೆ. ಬ್ರೋಕರ್ಗೆಲ್ಲ ಹೇಳಿರ್ತಾರೆ, ಅವರು ಸಾಕಷ್ಟು ಕಡೆಗೆಲ್ಲ ಕರ್ಕೋಗ್ತಾರೆ. ಒಂದು ಹುಡುಗನಿಗೆ ಇಷ್ಟ ಆಗೋದಿದ್ರೆ ಹುಡುಗಿಗೆ ಇಷ್ಟ ಆಗುತ್ತೆ, ಇಲ್ಲಾಂದರೆ ಹುಡುಗಿಗೆ ಇಷ್ಟ ಆದರೆ ಹುಡುಗನಿಗೆ ಇಷ್ಟ ಆಗಲ್ಲ, ಇದೇ ಥರ ಇರುತ್ತೆ. ಇಲ್ಲಾಂದರೆ ಅವರು ಮನೆ ಇಷ್ಟ ಆಗಲ್ಲ ಅಂತ ಪೇರೆಂಟ್ಸು ಹೋಗಿದ್ದವ್ರು ಹೋಗಿರ್ತಾರಲ್ಲ ಜೊತೇಲಿ, ಅವರೆಲ್ಲ ಹೇಳ್ತಾರೆ. ಏನೇನೋ ಒಂದಲ್ಲ ಒಂದು ಕಾರಣ ಒಂದೊಂದು ಕೊಂಕು ಹೇಳ್ತಾನೆ ಇರ್ತಾರೆ. ತುಂಬ ಅಂದರೆ ತುಂಬಾ ಈ ಪ್ರಾಬ್ಲಮ್ನ ನಾನು ಕೇಳ್ತಾ ಇದ್ದೀನಿ. ಹೆಣ್ಣು ಸಿಗ್ತಾಯಿಲ್ಲ, ಗಂಡು ಸಿಗ್ತಾಯಿಲ್ಲ. ಆಮೇಲೆ ಕೆಲವೊಬ್ಬರು ಇದ್ದಾರೆ, ಆಸ್ತಿ ನೋಡಿ ನಮ್ಮ ಹತ್ರ ಇರೋ ಆಸ್ತಿ ನಿಮ್ಮ ಹತ್ರ ಇಲ್ಲ, ನಮಗೆ ಬೇಡ ಆ ಸಂಬಂಧ ಅಂತ. ಆಸ್ತಿ ಯಾವುದಕ್ಕೂ ಬರೋಲ್ಲ. ನೀವು ಎಷ್ಟೇ ಆಸ್ತಿ ಕೊಟ್ಟು, ಈ ಥರದ ಕೇಸಸ್ ನಾವು ನೋಡಿದ್ದೀವಿ, ಎಷ್ಟೇ ಆಸ್ತಿ ಕೊಟ್ಟು ಎಷ್ಟೇ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿರ್ತೀರ, ಅಲ್ಲಿ ಏನಾದ್ರು ಒಂದು ಕಿರ್ಕಾಗಿರುತ್ತೆ, ಇಲ್ಲಾಂದರೆ ಡಿವೋರ್ಸ್ ಅಂತ ಬರೋವಂಥದ್ದು. ಈ ರೀತಿಯಂತೂ ಇತ್ತೀಚಿನ ದಿನಗಳಲ್ಲಿ ತುಂಬಾ ನೋಡ್ತಾ ಇರ್ತೀವಿ. ಎಷ್ಟೇ ವರದಕ್ಷಿಣೆ ಕೊಟ್ಟರೂ ಸರಿ, ಏನೇ ದುಡ್ಡು ಕೊಟ್ಟರು ಸರಿ, ಇಲ್ಲಾಂದರೆ ಬಂಗಾರನ ತೆಗೆದವ್ರ ಮೇಲೆ ಸುರಿದ್ರೂ ಸರಿಯೇ, ಗಂಡ ಹೆಂಡ್ತಿರಿಬ್ಬರು ತುಂಬ ಚೆನ್ನಾಗಿ ಕಿತ್ತಾಡ್ಕೊಂಡಿರ್ತಾರೆ. ತುಂಬ ಚೆನ್ನಾಗಿ ಸಂಸಾರ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಕಿತ್ತಾಡ್ತಾರೆ. ಇರಲಿ, ಇದೊಂದು ಭಾಗ ಅಂತ ಹೇಳ್ಬೋದು. ಆದರೆ ಇನ್ನೂ ವಿವಾಹ ಆಗದಿರೋರಿಗೆ ನಾನೊಂದು ವ್ರತ ಹೇಳ್ತಾ ಇದ್ದೀನಿ. ಈ ವ್ರತನ ನೀವು ನಲವತ್ತೆಂಟು ದಿನಗಳ ಕಾಲ ಮಾಡಬೇಕಾಗುತ್ತೆ. ಇದು ಇಂದ್ರಾಣಿ ದೇವಿಗೆ ಸಂಬಂಧಪಟ್ಟಂಥ ವ್ರತ ಆಗಿರುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿ ಮಾಡುವಂಥ ವ್ರತ ಆಗಿರುತ್ತೆ. ಮೊದಲಿಗೆ ಈ ವ್ರತನ ಮಾಡಿ ಆಚರಣೆ ಮಾಡಿ ಮಾಡಾದಮೇಲೆ ನನಗೆ ನೀವೇ ಕಮೆಂಟ್ ಮೂಲಕ ತಿಳಿಸ್ತೀರಾ ಚೆನ್ನಾಗಾಗಿದೆ ಅಂತ. ಈ ವ್ರತ ಎಲ್ಲ ಮಾಡಿ ಆದಮೇಲೆ ನೀವು ಕೆಲವೊಂದು ನಿಯಮಗಳು ಹೇಳ್ತೀನಿ, ಅದನ್ನ ಪಾಲಿಸ್ಬೇಕಾಗುತ್ತೆ. ತುಂಬ ಕಷ್ಟಕರವಾಗಿ ಏನು ಇರೋದಿಲ್ಲ. ಯಾಕೆಂತೇಳಿದ್ರೆ ಎಷ್ಟು ಇಷ್ಟು ವಯ ಮೂವತ್ತು ನಲವತ್ತೆಲ್ಲ ವರ್ಷ ಆದಮೇಲೂ ನೀವು ಹಾಗೆ ಉಳ್ಕೊಂಡಿದ್ರೆ ವಯಸ್ಸಾದ ಮೇಲೆ ನಿಮಗೆ ಸಂಗಾತಿ ಅನ್ನೋದು ಬೇಕೇ ಬೇಕಾಗುತ್ತೆ, ಅಥವಾ ಮಕ್ಕಳ ಆಶ್ರಯ ಬೇಕೇ ಬೇಕಾಗುತ್ತೆ. ಆದ್ದರಿಂದ ಇದೊಂದು ವ್ರತನ ನೀವು ನಲವತ್ತೆಂಟು ದಿನಗಳ ಕಾಲ ಅಷ್ಟೇ, ಕಷ್ಟಪಟ್ಟೇನು ಮಾಡೋದು ಬೇಡ, ಇಷ್ಟಪಟ್ಕೊಂಡೇ ಮಾಡಿ. ನಿಮಗೆ ಇದರಿಂದ ಫಲಿತಾಂಶ ಸಿಗುತ್ತೆ ಅಂತಲೇ ಮಾಡಿ, ಅದರಿಂದ ಖಂಡಿತವಾಗ್ಲೂ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ.
ನೀವು ಮೊದಲಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆ ದೇವತೆ ಅಥವಾ ಕುಲದೇವತೆ ಆಗಿರ್ಬೋದು, ಅಥವಾ ನಿಮ್ಮ ಇಷ್ಟ ದೇವತೆ ಆಗಿರ್ಬೋದು, ಅಥವಾ ನಿಮ್ಮ ಗ್ರಾಮದಲ್ಲಿರೋಂಥ ದೇವ ದೇವಸ್ಥಾನಕ್ಕೆ ಹೋಗ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿರೋಂಥ ಹೆಣ್ಣು ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಹೋಗಿ ಒಂದು ತುಂಬಿದ ಪೂಜೆ ಅಂತ ಮಾಡಿಕೊಡ್ಬೇಕು. ಅಂದರೆ ತುಂಬಿದ ಪೂಜೆ ಅಂತ ಹೇಳಿದ್ರೆ ಮಾಮೂಲು ಪೂಜೆ ಮಾಡ್ತೀವಲ್ಲ, ಹೂವು, ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಇದೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೋಬೇಕು. ಪೂಜೆ ಮಾಡಿಸ್ಕೊಂಡು ನೀವಲ್ಲಿ ದೇವಿ ಮುಂದೆ ಕೂತ್ಕೊಂಡು ಅಲ್ಲಿ ಇಂದ್ರಾಣಿ ದೇವ್ರನ್ನ ನೆನೆಸ್ಕೊಂಡು, ನಿಮ್ಮ ಇಷ್ಟ ದೇವರು, ನಿಮ್ಮ ಗುರುಗಳನ್ನ ನೆನೆಸ್ಕೊಂಡು ನೀವಲ್ಲಿ ಒಂದು ಸಂಕಲ್ಪ ಮಾಡ್ಕೋಬೇಕು. ನಾನು ಇಂಥ ವ್ರತ ಮಾಡ್ತಾಯಿದ್ದೀನಿ, ಇಷ್ಟು ದಿನಗಳ ಕಾಲ ಇಂಥ ವ್ರತ ಮಾಡ್ತಾಯಿದ್ದೀನಿ, ಇದು ಫಲದಾಯಕವಾಗಲಿ ಅನ್ನೋ ರೀತಿ ನೀವೊಂದು ಸಂಕಲ್ಪ ಮಾಡಿಕೊಂಡು ಮನೆಗೆ ಬನ್ನಿ. ಮನೆಗೆ ಬಂದು ಇವತ್ತು ಒಂದು ಫಸ್ಟು ಪೂಜೆ ಕೊಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಈಗ ನಾಳೆ ನಾಳೆಯಿಂದ ಸ್ಟಾರ್ಟ್ ಮಾಡ್ಬೋದು. ಇವತ್ತು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳೋರು ಇವತ್ತಿಂದನೇ ಸ್ಟಾರ್ಟ್ ಮಾಡ್ಬೋದು. ಒಂದಿನ ಮುಂಚಿತವಾಗಿ ಆದರೂ ಪೂಜೆ ಕೊಡ್ಬೋದು ಅಥವಾ ಆ ದಿನವೇ ಪೂಜೆ ಕೊಡ್ಬೋದು, ನಿಮ್ಮ ಇಷ್ಟ. ನೀವು ಇದನ್ನ ಹನ್ನೆರಡು ಗಂಟೆ ಒಳಗೆ, ಬೆಳಗ್ಗೆ ಹನ್ನೆರಡು ಗಂಟೆ ಒಳಗೆ ಮಾಡಬೇಕು, ಅಥವಾ ಸಂಜೆ ಗೋಧೂಳಿ ಲಗ್ನದಲ್ಲಿ ನಾವು ಮಾಡಬೇಕು. ನೀವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಕೊಟ್ಟು ಬಂದಿರ್ತೀರ, ನಂತರ ನಿಮ್ಮ ಮನೇಲಿ ದೇವರಿಗೆಲ್ಲ ಪೂಜೆ ಮಾಡಿ ನಂತರ ಒಂದು ತಟ್ಟೆ ತಗೊಳ್ಳಿ. ಒಂದು ತಟ್ಟೆ ತಗೊಂಡು ಅದಕ್ಕೆ ಅಕ್ಕಿ ಹಾಕಿ, ಮೂರು ಬೊಗಸೆ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿದ ನಂತರ ಅದಕ್ಕೆ ಗ ಅರಿಶಿಣ, ಕುಂಕುಮ, ಗಂಧ ಮತ್ತು ಹೂವು ಇಡಬೇಕು. ಹೂವು ಪರಿಮಳ ಬರೋಂಥದ್ದು ಯಾವ ಹೂವಾದರೂ ಪರವಾಗಿಲ್ಲ, ನೀವು ಇಡ್ಬೋದು. ಈ ಕಾಕಡ ಮತ್ತು ಕನಕಾಂಬರ ಆ ಥರದ್ದೆಲ್ಲ ಇಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಪರಿಮಳ ಬರೋಲ್ಲ. ಆದ್ದರಿಂದ ಮಲ್ಲಿಗೆ ಆದರೂ ಸರಿ, ಬೇರೆ ಪರಿಮಳ ಬರೋಂಥದ್ದು ಯಾವುದಾದ್ರೂ ಸರಿ, ರೋಸ್ ಆಗಲಿ, ಸೇವಂತಿಗೆ ಆಗಲಿ, ಈ ಥರದ್ದು ಯಾವುದಾದ್ರೂ ಇಡ್ಬೋದು ನೀವು. ಇದನ್ನೆಲ್ಲ ಇಟ್ಟು ನೀವು ಫಸ್ಟು ಒಂದು ಐದು ರೂಪಾಯಿ ಕಾಯಿನ್ ತಗೊಳ್ಳಿ. ಐದು ರೂಪಾಯಿ ಕಾಯಿನು ಸ್ವಲ್ಪ ಅಕ್ಷತೆ, ಕೆಂಪು ಅಕ್ಷತೆ ಮಾಡ್ಕೋಬೇಕು. ನಂತರ ಸ್ವಲ್ಪ ಹೂವು ಕೈಲಿ ಹಿಡ್ಕೊಂಡು ನಿಮ್ಮ ಮನೆ ದೇವರು, ಕುಲದೇವತೆ, ಇಷ್ಟ ದೇವತೆ ಇಂದ್ರಾಣಿ ದೇವ್ರನ್ನ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ನನಗೆ ಆದಷ್ಟು ಬೇಗ ವರ ಅಥವಾ ವಧು, ಗಂಡು ಮಕ್ಕಳು ಆದರೆ ವಧು ಅಂತ ಹೇಳಬೇಕು, ಹೆಣ್ಮಕ್ಳಾದರೆ ವರ, ನನಗೆ ಬಾಳ ಸಂಗಾತಿಯನ್ನು ಸಿಗುವಂತೆ ಮಾಡು, ಆದಷ್ಟು ಶೀಘ್ರವಾಗಿ ವಿವಾಹ ಆಗುವಂತೆ ಮಾಡು ಅಂತ ಹೇಳಿಕೊಂಡು ನೀವು ಕೈಯಲ್ಲಿರೋಂಥ ಅಕ್ಷತೆ ಮತ್ತು ಹೂವು, ಕಾಯಿನ್ ಈ ಮೂರನ್ನು ನೀವು ಇನ್ನೊಂದು ತಟ್ಟೆ ಅಥವಾ ಬಟ್ಲಿಗೆ ಬಿಡಬೇಕು. ಅಂದರೆ ಸ್ವಲ್ಪ ನೀರು ಹಾಕಿ ಬಿಡಬೇಕು. ನೀವು ದೇವಸ್ಥಾನಗಳಲ್ಲೆಲ್ಲ ನೋಡಿರ್ತೀರ ಸಂಕಲ್ಪ ಮಾಡೋದು ಯಾವ ಥರ ಮಾಡ್ತಾರೆ ಅಂತ, ಆ ರೀತಿಯಾಗಿ ಬಿಡಬೇಕು. ಬಿಟ್ಟಾದ ನಂತರ ಒಂದು ನೈವೇದ್ಯಕ್ಕೆ ಒಂದು ಬೆಲ್ಲನೋ ಅಥವಾ ಕೊಬ್ಬರಿನೋ ಅಥವಾ ಬಾಳೆಹಣ್ಣು ಈ ಥರದ್ದೇನಾದ್ರು ಇಡ್ಬೋದು. ಇಟ್ಟು ಅಥವಾ ಸಿಹಿ ಮಾಡಿ ಇಡ್ಬೋದು. ನಿಮ್ಮ ಮನೇಲಿ ಪಾಯಸ ಮಾಡಿ ಇಡ್ಬೋದು, ಬೆಲ್ಲದನ್ನ ಮಾಡಿ ಇಡ್ಬೋದು, ಯಾವುದಾದ್ರೂ ಸರಿ ಸಿಹಿ ಮಾಡಿ ಇಡಿ. ಈ ಥರದ್ದೇನಾದ್ರು ಇಟ್ಟು ನಂತರ ನೀವು ಇದಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಏನು ತಟ್ಟೆಯಲ್ಲಿ ಅಕ್ಕಿ ಇಟ್ಟಿದ್ದೀರಾ ಅದಕ್ಕೆ ಅರಿಶಿಣ ಕುಂಕುಮ ಮತ್ತು ಹೂವು ಇವೆಲ್ಲ ಇಟ್ಟು ಏನು ಪೂಜೆ ಮಾಡಿದ್ದೀರಾ ಇದಕ್ಕೆ ನೀವು ಪೂಜೆ ಮಾಡಬೇಕು. ಆ ಹೂವಿಗೆ ಪೂಜೆ ಮಾಡಬೇಕು, ಅರಿಶಿಣ ಕುಂಕುಮ ಹೂವಿಗೆ ಪೂಜೆ ಮಾಡಬೇಕು. ನಂತರ ಆ ಅಕ್ಕಿ ಮೇಲೆ ನಿಮ್ಮ ಎರಡೂ ಹಸ್ತನ ಇಟ್ಟು ನಾನಿಲ್ಲಿ ಕೊಟ್ಟಿದ್ದೀನಲ್ಲ ಮಂತ್ರ, ಆ ಮಂತ್ರನ ಹೇಳ್ಕೋಬೇಕು. ಮೊದಲಿಗೆ ಇದನ್ನ ನೀವು ಬಾಯಾಟ್ ಮಾಡ್ಕೋಬೇಕು, ಅಂದರೆ ಇದನ್ನ ಸರಾಗವಾಗಿ ಹೇಳುವಂಗೆ ನೀವು ಅಭ್ಯಾಸ ಮಾಡ್ಕೋಬೇಕು. ನಂತರನೇ ನೀವು ಯಾವುದೇ ಮಂತ್ರನ ಹೇಳೋಕ್ಕಾಗೋದು. ಮಧ್ಯದಲ್ಲಿ ಮಂತ್ರ ಮರ್ತೋಗ್ಬೋದು. ಆದ್ದರಿಂದ ಫಸ್ಟು ಅಭ್ಯಾಸ ಮಾಡ್ಕೊಳ್ಳಿ, ಮಂತ್ರ ಮರಿಬಾರ್ದು. ಇಲ್ಲಿ ನಿಮಗೆ ಕಾಣಿಸ್ತಿರುವಂಥ ಮಂತ್ರನ ನೀವು ಹೇಳ್ಕೋಬೇಕು. ಎಷ್ಟು ಸರಿ ಹೇಳ್ಕೋಬೇಕು ಅಂತ ಹೇಳಿದ್ರೆ ದಿನಕ್ಕೆ ಇಪ್ಪತ್ತೊಂದು ಸರಿ ಆದರೂ ಹೇಳ್ಕೋಬೋದು, ಇಲ್ಲಾಂದರೆ ಐವತ್ನಾಲ್ಕು ಸರಿ ಆದರೂ ಹೇಳ್ಕೋಬೋದು, ಅಥವಾ ನೂರ ಎಂಟು ಸರಿ ಹೇಳಿದ್ರೆ ತುಂಬ ಬೇಗ ನಿಮಗೆ ಇದು ಪ್ರಭಾವ ಬರುತ್ತೆ. ಮಂತ್ರನ ನಾನೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯ ಭಾಮಿನಿ ವಿವಾಹ ಭಾಗ್ಯಂ ಆರೋಗ್ಯಂ ಪುತ್ರಲಾಭಂ ಚ ದೇಹಿಮೆ. ಈ ಮಂತ್ರನ ನೀವು ಇಪ್ಪತ್ತೊಂದು ಸರಿ, ಐವತ್ನಾಲ್ಕು ಸರಿ ಅಥವಾ ನೂರ ಎಂಟು ಸರಿ ಆ ತಟ್ಟೆ ಮೇಲೆ ನಿಮ್ಮ ಎರಡೂ ಹಸ್ತಗಳನ್ನ ಇಟ್ಟು ಹೇಳ್ಕೋಬೇಕಾಗುತ್ತೆ. ಇಲ್ಲಿ ಪ್ರಲಾಭಾಂಶ ಅಂತ ಕೊಟ್ಟಿದ್ದೀನಿ, ತಪ್ಪದು, ಪುತ್ರ ಲಾಭಾಂಶ ಅಂತ ಮಾಡ್ಕೊಳ್ಳಿ. ನಾನು ಅದಕ್ಕೆ ಈಗಲೇ ಕರೆಕ್ಷನ್ ಮಾಡ್ತಾಯಿದ್ದೀನಿ, ಅದು ಪುತ್ರ ಲಾಭಾಂಶ ಆಯಿತಾ. ಇದನ್ನ ಕರೆಕ್ಷನ್ ಮಾಡಿಕೊಂಡು ನೀವು ಮಂತ್ರನ ಹೇಳ್ಕೊಳ್ಳಿ. ಅದು ಬರೆಯೋತ್ತಿಗೆ ಸ್ವಲ್ಪ ಮಿಸ್ಟೇಕ್ ಆಗಿದೆ ಅಷ್ಟೇ. ಇದಿಷ್ಟನ್ನು ನೀವು ಹೇಳ್ಕೊಂಡು ಡೈಲಿ ಇದೇ ರೀತಿ ಹೂವು ಬೇರೆ ಹಾಕ್ತಾನೆ ಇರಬೇಕು. ಅರಿಶಿಣ ಕುಂಕುಮ ಎಲ್ಲ ಹಾಕಿ, ಗಂಧ ಎಲ್ಲ ಹಾಕಿ ಡೈಲಿ ಇದನ್ನ ನೀವು ನಿಮಗೆ ಯಾವಾಗ ಫ್ರೀ ಆಗುತ್ತೆ, ಫ್ರೀ ಅಂತ ಹೇಳಿದ್ರೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಇಂಥ ಟೈಮಲ್ಲೇ ಮಾಡ್ತೀನಿ ಅಂತ, ಬೆಳಗ್ಗೆ ಹನ್ನೆರಡು ಗಂಟೆ ಒಳಗೆ, ಮಧ್ಯಾಹ್ನದೊಳಗೆ, ಅಥವಾ ಸಂಜೆ ಗೋಧೂಳಿ ಲಗ್ನದಲ್ಲಿ, ಈ ಎರಡು ಟೈಮಲ್ಲಿ ನೀವು ಯಾವಾಗಾದ್ರೂ ಮಾಡ್ಕೋಬೋದು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದು ಬೇಗ ವರ್ಕ್ ಆಗಿಬಿಡುತ್ತೆ. ಬೇರೆ ಟೈಮಲ್ಲಿ ಮಾಡಿಕೊಂಡ್ರೂ ವರ್ಕ್ ಆಗುತ್ತೆ, ಆಗಲ್ಲ ಅಂತಲ್ಲ, ಆ ಟೈಮಲ್ಲಿ ಮಾಡಿದ್ರೆ ತುಂಬ ಬೇಗ ಅದು ವರ್ಕ್ ಆಗುತ್ತೆ ಅಂತ ಹೇಳ್ತಿರೋದು. ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ನಲವತ್ತೆಂಟು ದಿನ ಆದಮೇಲೆ ನೀವು ಕನ್ಯೆಯರಿಗೆ ಮನೆಗೆ ಕರೆದು ಒಂದು ಐದು, ಮೂರು ಅಥವಾ ಒಂಬತ್ತು ನಿಮ್ಮ ಕೈಲಾದಷ್ಟು ಕರೆದು ಒಂದು ಸಿಹಿ ಊಟ ಹಾಕಬೇಕು. ಕನ್ಯೆಯರಿಗೆ ಹಾಕಬೇಕು, ಮತ್ತು ಮುತ್ತೈದೆಯರಿಗೆ ಅಲ್ಲ, ಈಗಲೇ ಹೇಳಿದ್ದೀನಿ.
ನಂತರ ನೀವು ದೇವಿ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆ ಇದು ಹೂವು ಬಾಳೆಹಣ್ಣೆಲ್ಲ ತಗೊಂಡೋಗ್ಬೇಕು. ಜೊತೆಗೆ ಅಮ್ಮನವರಿಗೆ ನೀವು ಅರಿಶಿಣದಿಂದ ಮಾಡಿದಂತಹ ಅರಿಶಿಣ ಕೊಂಬು ಬರುತ್ತಲ್ಲ, ಅದರಿಂದ ಮಾಡಿದಂತಹ ಹಾರ ಕೂಡ ತಗೊಂಡೋಗ್ಬೇಕು. ಎಷ್ಟು ಅರಿಶಿಣದ ಕೊಂಬಿಂದ ಹಾರ ಮಾಡಬೇಕು ಅಂತೇಳಿದ್ರೆ ಒಂದು ಐವತ್ನಾಲ್ಕು ಕೊಂಬಿನ ಹಾರ ಮಾಡಿ ಅಥವಾ ನೂರ ಎಂಟು ಅರಿಶಿಣದ ಕೊಂಬಿನ ಹಾರ ಮಾಡಿ. ಇದನ್ನ ತಗೋಗಿ ಅರಿಶಿಣದ ಕೊಂಬು ಸಮೇತ ಹಾರ ಸಮೇತ ಮಡ್ಲಕ್ಕಿ ಅನ್ನೋದು ನಿಮಗೆ ಸೀರೆ ಆದರೆ ಸೀರೆ ಕೊಡಿ ಅಥವಾ ಬ್ಲೌಸ್ ಪೀಸ್ ಆದರೆ ಬ್ಲೌಸ್ ಪೀಸೇ ಸಾಕು. ಮಡ್ಲಕ್ಕಿ ಅನ್ನೋದು ದೇವಿಗೆ ಅರ್ಪಿಸಿ. ಯಾಕೆಂದರೆ ಫಸ್ಟು ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡಿ ನಂತರ ಬಂದು ಇಲ್ಲಿ ವ್ರತನ ಆಚರಣೆ ಮಾಡಿದ್ದೀರ. ನಲವತ್ತೆಂಟು ದಿನ ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಮ್ಮನಿಗೆ ಮಡ್ಲಕ್ಕಿ ಅನ್ನೋದು ಕೊಡಲೇಬೇಕಾಗುತ್ತೆ. ನಂತರ ಅಲ್ಲಿ ಇರುವಂತಹ ಕೆಲವೊಬ್ಬರು ಮುತ್ತೈದೆಯರು ಬಂದಿರ್ತಾರೆ ದೇವಸ್ಥಾನಕ್ಕೆಲ್ಲ, ಅವರಿಗೆ ನಿಮಗೆ ಕೈಲಾದಷ್ಟು ಬ್ಲೌಸ್ ಪೀಸ್ ಕೊಡೋಂಗಿದ್ರೆ ಕೊಡಿ, ಅಥವಾ ಒಂದು ತೆಂಗಿನಕಾಯಿ ಇಟ್ಟು ಅರಿಶಿಣ ಕುಂಕುಮ ಬಾಳೆಹಣ್ಣು ಹೂವು ಇದೆಲ್ಲ ಇಟ್ಟು ಅವರಿಗೆ ಒಂದು ಅರಿಶಿಣ ಕುಂಕುಮ ಕೊಡಿ. ಕೊಟ್ಬಿಟ್ಟು ಅವ್ರ ಹತ್ರ ಯಾರು ವ್ರತ ಮಾಡಿರ್ತಾರೆ, ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ, ಅವ್ರ ಹತ್ರ ಅಕ್ಷತೆ ಹಾಕ್ಸ್ಕೊಂಡು ನೀವು ಆಶೀರ್ವಾದ ಪಡ್ಕೋಬೇಕು. ಆದರೆ ಮನೇಲಿ ದೇವಿಗೆ ಸಂಕಲ್ಪ ಮಾಡಿ ಪೂಜೆ ಮಾಡೋತ್ತಿಗೆ ಕೆಂಪಕ್ಷತೆ ಯೂಸ್ ಮಾಡ್ತೀರಾ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆ ಮುತ್ತೈದೆಯರ ಕೈಲಿ ನಿಮ್ಮ ತಲೆ ಮೇಲೆ ಅಕ್ಷತೆ ಹಾಕ್ಸ್ಕೋತೀರಲ್ಲ, ಅದು ಅರಿಶಿಣದ ಅಕ್ಷತೆ ಆಗಿರಬೇಕು. ಇದನ್ನ ನೀವು ಪೂಜಾರಿ ಹತ್ರನೂ ಹಾಕ್ಸ್ಕೋಬೋದು, ಅಲ್ಲಿ ಅರ್ಚಕರು ಇರ್ತಾರಲ್ಲ ಅವ್ರ ಹತ್ರನೂ ಹಾಕ್ಸ್ಕೋಬೋದು. ನಂತರ ಆ ಮುತ್ತೈದೆಯರ ಹತ್ರನೂ ಹಾಕ್ಸ್ಕೋಬೋದು. ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಜನಕ್ಕೆ ಅರಿಶಿಣ ಕುಂಕುಮ ಕೊಡಿ, ಇಷ್ಟೇ ಅಂತ ಲೆಕ್ಕ ಇಟ್ಕೋಬೇಡಿ. ಇದರಿಂದ ನಂತರ ಮನೆಗೆ ಬಂದು ಮತ್ತೆ ನಿಮ್ಮ ಮನೆ ದೇವರಿಗೆ ತುಪ್ಪ ದೀಪ ಹಚ್ಚಿ. ಇದಿಷ್ಟು ಮಾಡ್ಕೊಳ್ಳಿ. ಇದಿಷ್ಟು ಮಾಡ್ಕೊಂಡ್ಮೇಲೆ ನಿಮಗೆ ಮದುವೆ ಸೆಟ್ ಆಗೇ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಆಮೇ ಈ ವಿಡಿಯೋ ತುಂಬ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ಯಾಮಿಲಿಗಳಲ್ಲಿ ಫ್ರೆಂಡ್ ಸರ್ಕಲಲ್ಲೇ ಇರ್ತಾರೆ ಮದುವೆ ಆಗದಿರೋಂಥವ್ರು. ಆದ್ದರಿಂದ ಈ ವಿಡಿಯೋ ಬೇರೆಯವ್ರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹೆಣ್ಮಕ್ಳು ಗಂಡು ಮಕ್ಕಳು ಮಾಡೋಂಥ ಒಂದು ವ್ರತ ಆಗಿರುತ್ತೆ. ಇನ್ನೊಂದು ಬರೀ ಹೆಣ್ಮಕ್ಳೇ ಮಾಡೋಂಥ ವ್ರತದ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ, ಅದು ಮಾಡ್ಕೋಬೋದು. ಅದು ಕಾತ್ಯಾಯಿನಿ ದೇವಿಗೆ ಸಂಬಂಧಪಟ್ಟ ವ್ರತ ಆಗಿರುತ್ತೆ, ಇದು ಇಂದ್ರಾಣಿ ದೇವಿಗೆ ಸಂಬಂಧಪಟ್ಟ ವ್ರತ ಆಗಿರುತ್ತೆ. ಎರಡು ಬೇರೆ ಬೇರೆ ರೀತಿ ಇರುತ್ತೆ ವಿಧಾನಗಳು, ನೋಡ್ಕೋಬೇಕು ಅಷ್ಟೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.